social science ಕಡೆಯ ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳು ಪೆಡಾಗಜಿಗೆ ಸಂಬಂಧಪಟ್ಟಾಗಿರುತ್ತೆ. ಅಂದರೆ ಬೋಧನಾ ಕ್ರಮ, ಬೋಧನಾ ಕೌಶಲ್ಯ ಮತ್ತು ಸಮಾಜ ವಿಜ್ಞಾನ ಶಿಕ್ಷಣಕ್ಕೆ ಇರಬೇಕಾದಂಥ ಕೆಲವೊಂದು ಗುಣಗಳಾಗಿರ್ಬೋದು, ವೈಶಿಷ್ಟ್ಯಗಳಾಗಿರ್ಬೋದು, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ನಿಮ್ಗೆ ಕೇಳಲಾಗುತ್ತೆ. ಸೊ ಅದೇ ರೀತಿಯ ಪ್ರಶ್ನೆಗಳಿವು. ನೂರ ಮೂವತ್ತೊಂದನೇದು, ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಪಟ್ಟ ಮುಖ್ಯ ಅಂಶಗಳನ್ನು ನಾವು ಈ ಮೂಲ ಆಧಾರದಿಂದ ಪಡೆಯಬಹುದು. ಈ social science ಟೀಚಿಂಗ್ ಮಾಡಬೇಕು ಅಂದರೆ, ಟೀಚ್ ಮಾಡಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಅಂಶಗಳನ್ನು ನಾವು ಯಾವುದರಿಂದ ಪಡ್ಕೊಳ್ತೀವಿ ಅಂತ ನೋಡಿ. ನಾಲ್ಕು ಆಪ್ಷನ್ ಇದೆ. ಮೂಲ ಶಿಕ್ಷಣ ಪದ್ಧತಿ, ಕೊಠಾರಿ ಆಯೋಗ ವರದಿ, ಪ್ರೌಢ ಶಿಕ್ಷಣ ಆಯೋಗ ವರದಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತಿದೆ. ಈ ಯಾವುದೂ ಬರಲ್ಲ. ಮೊದಲನೇದಿದೆ ನೋಡಿ ಇಲ್ಲಿ ಮೂಲ ಶಿಕ್ಷಣ ಪದ್ಧತಿ ಅಂತ. ನಾವು ಇಲ್ಲಿಂದ social science ಟೀಚ್ ಮಾಡಬೇಕಾದ್ರೆ ಆ ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಪಟ್ಟಂಥ ಅಂಶಗಳನ್ನು ಈ ಮೂಲ ಶಿಕ್ಷಣ ಪದ್ಧತಿಯಿಂದ ನಾವೇನು ಮಾಡ್ತೀವಿ ಇಲ್ಲಿ ಪಡ್ಕೊಳ್ತೀವಿ. So next question number one thirty two, ಇದು ಕೂಡ ಬಹಳ ಪ್ರಮುಖವಾದಂಥ ಪ್ರಶ್ನೆ ಇಲ್ಲಿ. ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ. ಸೊ ಶೈಕ್ಷಣಿಕ ಚಟುವಟಿಕೆ ಅಂದ್ರೆ ಏನು ಅಂತಕ್ಕಂಥ ಮೀನಿಂಗ್ ಇಲ್ಲಿ. ಮೌಲ್ಯಾಧಾರಿತ ಕಾರ್ಯ, ವೀಕ್ಷಣಾಧಾರಿತ ಕಾರ್ಯ, ಉದ್ದೇಶ ಆಧಾರಿತ ಕಾರ್ಯ, ಚಿಂತನಾಧಾರಿತ ಕಾರ್ಯ ಅಂತ ಇದೆ. ಸೊ ನೂರ ಮೂವತ್ತೆರಡಕ್ಕೆ ಸರಿಯಾದಂಥ ಉತ್ತರ ಇಲ್ಲಿ that is ಉದ್ದೇಶ ಆಧಾರಿತ ಕಾರ್ಯ. ಯಾವುದೇ ಒಂದು ಶೈಕ್ಷಣಿಕ ಚಟುವಟಿಕೆಯನ್ನು ಕೈಗೊಂಡಾಗ ಅದರ ಉದ್ದೇಶವನ್ನು ನಾವು ಪೂರೈಸಲಿಕ್ಕೆ ನಾವು ಅದರ ಕಡೆ ಚಿಂತನೆಯನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ ಅಂದ್ರೆ ಅದು ಉದ್ದೇಶಾಧಾರಿತ ಕಾರ್ಯವಾಗುತ್ತೆ. Next question number one thirty three, ಮೂರರಲ್ಲಿ ಸಮಾಜ ವಿಜ್ಞಾನ ಬೋಧನೆಯ ಮೂಲ ಉದ್ದೇಶ. ಈ social science ಟೀಚ್ ಮಾಡಬೇಕು ಅಂದ್ರೆ, ಈ ಸಮಾಜ ವಿಜ್ಞಾನವನ್ನ ಪಾಠ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಮೂಲ ಉದ್ದೇಶ ಅಂತ ಇರುತ್ತೆ social science ಟೀಚಿಂಗ್ಗೆ. ಬಟ್ ಏನು ಮೂಲ ಉದ್ದೇಶ ಅಂತ, ವೃತ್ತಿಯಲ್ಲಿ ಬೆಳವಣಿಗೆ, ಜವಾಬ್ದಾರಿಯುತವಾದಂಥ ಪೌರತ್ವದ ಬೆಳವಣಿಗೆ, ಜ್ಞಾನವನ್ನು ವೃದ್ಧಿಸುವುದು, ಜೀವನ ಸೌಲಭ್ಯಗಳ ಬೆಳವಣಿಗೆ ಅಂತ ಇದೆ. ಸರಿಯಾದಂಥ ಉತ್ತರ ಬಂದು ರೆಸ್ಪಾನ್ಸಿಬಿಲಿಟಿ, ಒಬ್ಬ ಜವಾಬ್ದಾರಿಯುತವಾದಂಥ ಪೌರತ್ವದ ಬೆಳವಣಿಗೆ ಅಂತ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಯಾವುದಕ್ಕೆ ಇಲ್ಲಿ ಪ್ರಶ್ನೆ ಸಂಖ್ಯೆ ನೂರ ಮೂವತ್ತ್ಮೂರಕ್ಕೆ ಜವಾಬ್ದಾರಿಯುತವಾದಂಥ ಪೌರತ್ವದ ಬೆಳವಣಿಗೆ ಸರಿಯಾದಂಥ ಉತ್ತರ ಆಗುತ್ತೆ. So next question number one thirty four ನೋಡೋಣ, ಇದಕ್ಕೆ ಯಾವುದು ಆನ್ಸರ್ ಬರುತ್ತೆ ಅಂತ. ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಪ್ರಾಮುಖ್ಯತೆ. ನಾವು ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಸೆಲೆಬ್ರೇಟ್ ಮಾಡ್ತೀವಿ, ಅದರ ಇಂಪಾರ್ಟೆನ್ಸ್ ಏನು ಅಂತ, ಅದರ ಒಂದು ಪ್ರಾಮುಖ್ಯತೆ ಏನು ಅಂತ ಇಲ್ಲಿ ಪ್ರಶ್ನೆ ಇಲ್ಲಿ. ಧಾರ್ಮಿಕ ಸುಧಾರಣೆ, ರಾಷ್ಟ್ರೀಯತೆ, ಸಾಂಸ್ಕೃತಿಕ ಸಂಸ್ಕೃತಿಯ ಸಂಸ್ಕೃತಿಯ ವರ್ಗಾವಣೆ, ಪೌರಪ್ರಜ್ಞೆ ಅಂತ ಇದೆ. ಸೊ ನೂರ ಮೂವತ್ನಾಲ್ಕನೇದಕ್ಕೆ ಸರಿಯಾದಂಥ ಉತ್ತರ ಸಾಂಸ್ಕೃತಿಕ ವರ್ಗಾವಣೆ ಅಂತ. ಅಂದ್ರೆ ಪ್ರತಿಯೊಂದು ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡಬೇಕಾದ್ರೆ ಹಬ್ಬಗಳನ್ನ ಅದಕ್ಕೆ ಆದಂಥ ಒಂದು ಕಲ್ಚರ್ ಅಂತ ಇರುತ್ತೆ. ಆ ಒಂದು ಕಲ್ಚರ್ನ ನಾವು ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಅಂತ. ಅಂದ್ರೆ ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಅವುಗಳ ವರ್ಗಾವಣೆ ಆಗ್ತಾ ಇದೆ, ಅಂದ್ರೆ ಸಂಸ್ಕೃತಿಯ ವರ್ಗಾವಣೆ ಆಗ್ತಾ ಇದೆ ಅಂತ ಇದಕ್ಕೆ ಉತ್ತರ ಆಗುತ್ತೆ ಇದು. ಸೊ ನೆಕ್ಸ್ಟು ನೂರ ಒಂದು ಮೂವತ್ತೈದನೇ ಪ್ರಶ್ನೆ, ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಮುಖ್ಯ ಸಾಮರ್ಥ್ಯ. It is very important. ಯಾವ್ದಾದ್ರು ಒಂದು ನಾವು ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇದೀವಿ ಅಂದ್ರೆ ಸೊ ಮಕ್ಕಳಲ್ಲಿ ಯಾವುದಾದ್ರು ಒಂದು ವಿಶೇಷವಾದ ಸಾಮರ್ಥ್ಯವನ್ನು ಬೆಳೆಸಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ social science ಟೀಚ್ ಮಾಡ್ತಕ್ಕಂಥ ಒಬ್ಬ ಟೀಚರು ಅಥವಾ ಆ ಒಂದು ಬೋಧನೆಯಲ್ಲಿ ಮಕ್ಕಳಿಗೆ ನಾವು ಬೆಳೆಸಬೇಕಾದಂಥ ಮುಖ್ಯ ಸಾಮರ್ಥ್ಯ ಯಾವುದಪ್ಪ ಅಂದರೆ, ಮೊದಲನೇದು ಇಲ್ಲಿ ಜ್ಞಾನ ಬೆಳವಣಿಗೆ ಅಂತ ಇದೆ, ವಿಮರ್ಶಾತ್ಮಕ ಚಿಂತನೆ ಅಂತ ಇದೆ, ಕೌಶಲ್ಯ ಬೆಳವಣಿಗೆ ಅಂತಿದೆ, ಧಾರ್ಮಿಕ ಆಸಕ್ತಿ ಬೆಳವಣಿಗೆ ಅಂತಿದೆ. ಭಾಳ ಈಸಿಯಾಗಿ ಹೇಳ್ಬೋದು. ಆಪ್ಷನ್ ಬಿ ಇದೆಯಲ್ಲ ನೂರ ಮೂವತ್ತೈದಕ್ಕೆ ವಿಮರ್ಶಾತ್ಮಕ ಚಿಂತನೆ. ಪ್ರತಿಯೊಂದು ವಿಚಾರಗಳನ್ನು ಕೂಡ ವಿಮರ್ಶೆಯ ಹಿನ್ನೆಲೆಯಲ್ಲಿ ಅಥವಾ ವಿಮರ್ಶೆಯ ಆಧಾರದಿಂದ ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಚಿಂತನೆಯನ್ನು ಮಾಡಿಕೊಂಡು. ಹಾಗಾಗಿ ವಿಮರ್ಶಾತ್ಮಕ ಚಿಂತನೆ ಆಗುತ್ತೆ. ನೆಕ್ಸ್ಟು ಸಿ ಸಿ ಇ, ನಿರಂತರ ವ್ಯಾಪಕ ಮೌಲ್ಯಮಾಪನ ಅಂತ, ಕಂಟಿನ್ಯೂಸ್ ಕಾಂಪ್ರೆನ್ಷನ್ ಇವ್ಯಾಲ್ಯೂಯೇಷನ್ ಅಂತ ಬರುತ್ತೆ ಅದು. ಸಿ ಸಿ ಇ ಅಂದರೆ ಅದರ ಮೌಲ್ಯಮಾಪನ ಅಂದರೆ ಏನು ಅಂತ ಕೇಳಿದರೆ, ಮಗುವಿನ ಕಲಿಕೆಯ ಕಾರ್ಯಕ್ಷಮತೆಯ ಮಾಪನ, ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ, ಮಗುವಿನ ಶ್ರೇಣಿ ಆಧಾರಿತ ಕಲಿಕೆಯ ಮಾಪನ, ಮಗುವಿನ ವಿಷಯ ಗ್ರಹಿಕೆಯ ಮಾಪನ ಅಂತ ಇದೆ. ಬಹಳ ಈಸಿಯಾದಂಥ ಉತ್ತರ ಇದು. ಸೊ ಆಪ್ಷನ್ ಬಿ ಇದೆಯಲ್ಲ ಇಲ್ಲಿ ನೂರ ಮೂವತ್ತಾರಕ್ಕೆ ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ ಅಂತಿದೆಯಲ್ಲ, ಯಾವುದೇ ಒಂದು ಮಗು ಅಥವಾ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಇಲ್ಲಿ ಸಾಧ್ಯ ಆಗುವಂಥದ್ದು C C E, continuous comprehension evaluation ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಅದರ ಒಂದು ಮೌಲ್ಯಮಾಪನ ಅಂದರೆ ಈ ಒಂದು ಉತ್ತರ ಆಗುತ್ತೆ. ನೆಕ್ಸ್ಟು ನೋಡಿ, ಇದು ಕೆಲವೊಂದು ಪ್ಲೇಸಸ್ಗೆ ಸಂಬಂಧಪಟ್ಟಂಥ ಕ್ವಶನ್. ನಾನು ಹೇಳಿದ್ನಲ್ಲ, ಸಮಾಜ ವಿಜ್ಞಾನ ಅಂದರೆ ಸ್ಥಳಗಳ ಬಗ್ಗೆ ಕ್ವಶನ್ಸ್ ಕೇಳ್ಬೋದು, ಟೀಚರ್ಸ್ ಟೀಚಿಂಗ್ಸ್ ಬಗ್ಗೆ ಕೇಳ್ಬೋದು, ಶಿಕ್ಷಕನ ವೈಶಿಷ್ಟ್ಯಗಳ ಬಗ್ಗೆ ಕೇಳ್ಬೋದು, ಆತನಿಗೆ ಇರಬೇಕಾದಂಥ ಕೆಲವೊಂದು ಗುಣಗಳ ಬಗ್ಗೆ ಕೇಳ್ಬೋದು. ಅದನ್ನೇ ಒಟ್ಟಾರೆಯಾಗಿ ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಅಂತ ಇಲ್ಲಿ ಹೇಳುವಂಥದ್ದು. ನೋಡಿ, ಇಲ್ಲಿ ಆ ಹಿನ್ನೆಲೆಯಲ್ಲಿ ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ, ಇದೊಂದು ಬಂದು ಡೈರೆಕ್ಟ್ ಕ್ವಶನ್ ಇದು. ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು ಅಂತ ಕೇಳಿದರೆ ನೂರ ಮೂವತ್ತೇಳನೇ ಪ್ರಶ್ನೆ ಬಹಳ ಈಸಿಯಾಗಿ ಹೇಳ್ಬೋದು. ಇಲ್ಲಿ ಉಜ್ಜಯಿನಿ ಇಲ್ಲ, ತಕ್ಷಶಿಲೆ ಇಲ್ಲ, ನಳಂದ ಮತ್ತು ವಿಕ್ರಮಶೀಲ ಅಂತಿದೆ. ಸೊ ಸರಿಯಾದಂಥ ಉತ್ತರ ನಳಂದ ವಿಶ್ವವಿದ್ಯಾನಿಲಯ. ನಳಂದ ಯೂನಿವರ್ಸಿಟಿ ಅಂದರೆ ಬಹಳ ಇತಿಹಾಸವನ್ನು ಹೊಂದಿದ್ದಂಥ ಯೂನಿವರ್ಸಿಟಿ ಇದು ಆ ಕಾಲದಲ್ಲೇ. ಬಟ್ ಒಂದು ಯೂನಿವರ್ಸಿಟಿಯಲ್ಲಿ ಇರಬೇಕಾದಂಥ ಎಲ್ಲ ರೀತಿಯ ವ್ಯವಸ್ಥೆಗಳು ನಳಂದ ಯೂನಿವರ್ಸಿಟಿಯಲ್ಲಿ ಇತ್ತು. ಅಲ್ಲಿ ಅಲ್ಲಿನ ಒಂದು ಬೋಧನೆ ಮಾಡ್ತಕ್ಕಂಥ ಬೋಧಕರಾಗಿರ್ಬೋದು, ಪಠ್ಯಪುಸ್ತಕ ಯಾವ ರೀತಿ ಇತ್ತು, ಅಲ್ಲಿ ಶಿಷ್ಯರು ಹೇಗಿರ್ತಾ ಇದ್ರು, ಎಲ್ಲವೂ ಕೂಡ ಅಲ್ಲಿತ್ತು ಅದು ಆ ಕಾಲದಲ್ಲೇ. ನೆಕ್ಸ್ಟು ಸಮಾಜ ವಿಜ್ಞಾನ ಸಮಾಜ ಅಧ್ಯಯನದಿಂದ ಈ ಮುಖ್ಯ ಅಂಶಗಳನ್ನು ಭಿನ್ನವಾಗಿದೆ. ಸಮಾಜ ವಿಜ್ಞಾನ ಅಂತಕ್ಕಂಥದ್ದು ಸಮಾಜ ಅಧ್ಯಯನದಿಂದ ಈ ಒಂದು ಮುಖ್ಯ ಅಂಶಗಳಿಂದ ಅದು ಭಿನ್ನವಾಗಿದೆ. ಯಾವ ಮುಖ್ಯ ಅಂಶಗಳಿಂದ ಭಿನ್ನವಾಗಿದೆ ಅಂತ ಹೇಳ್ಬೇಕು ನಾವು ನಾಲ್ಕರಲ್ಲಿ ಯಾವ್ದು ಕರೆಕ್ಟು ಅಂತ. ಈಗ ಮೊದಲನೇದು, ಸಮಾಜ ವಿಜ್ಞಾನ ಘಟನೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅದರ ಆಧಾರವಾಗಿ ನಿರೂಪಿತವಾಗಿದೆ. ಸಮಾಜ ವಿಜ್ಞಾನ ಅಂತಕ್ಕಂಥದ್ದು ಘಟನೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅದರ ಆಧಾರದಿಂದ ನಿರೂಪಿತವಾಗಿದೆ. ಸಮಾಜ ವಿಜ್ಞಾನ ಮಾನವನ ದಿನನಿತ್ಯ ಚಟುವಟಿಕೆಯ ಪ್ರತಿರೂಪವಾಗಿದೆ. ಸಮಾಜ ವಿಜ್ಞಾನ ಹಲವಾರು ಇತರೆ ವಿಷಯಗಳ ಅಧ್ಯಯನಕ್ಕೆ ಅವಕಾಶ ನೀಡುತ್ತೆ. ಸಾಮಾಜಿಕ ಮೌಲ್ಯಗಳ ಬೆಳವಣಿಗೆ ಹಾಗೂ ಅವುಗಳ ಅಭ್ಯಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತೆ ಅಂತ ಇದೆ. ಸೊ ನೂರ ಮೂವತ್ತೆಂಟಕ್ಕೆ ಸರಿಯಾದಂಥ ಇಲ್ಲಿ ಆಯ್ಕೆ ಯಾವುದಪ್ಪ ಅಂದರೆ ನೋಡಿ, ಮೊದಲನೇ ಆಯ್ಕೆ ಇದೆಯಲ್ಲ, ಸಮಾಜ ವಿಜ್ಞಾನ ಘಟನೆಗಳನ್ನು ಏನು ಮಾಡ್ತಾ ಅದು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅದರ ಆಧಾರವಾಗಿ ನಿರೂಪಿತವಾಗಿದೆ. ಹಾಗಾಗಿ ಸಮಾಜ ವಿಜ್ಞಾನವನ್ನು ಸಮಾಜದಿಂದ ಈ ಒಂದು ಮುಖ್ಯಾಂಶಗಳಿಂದ ಭಿನ್ನವಾಗಿದೆ ಅಂತ ನಾವಿಲ್ಲಿ ಬಹಳ ಈಸಿಯಾಗಿ ಹೇಳ್ಬೋದು. ನೆಕ್ಸ್ಟು ಕ್ವಶನ್ ನಂಬರ್ ಒನ್ ತರ್ಟಿ ನೈನ್ ನೋಡೋಣ ಈಗ. N C F national curriculum framework ಅಂತ ಅದನ್ನು N C F two thousand five ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಆದ್ಯತೆ, ಮೊದಲನೇ ಪ್ರಯಾರಿಟಿ ಏನು ಅಂತ. And as per N C F two thousand five ಪ್ರಕಾರವಾಗಿ ಮೊದಲನೇದು ಬಂದು ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವನು ತನ್ನ ಪಾತ್ರವನ್ನು ಗುರುತಿಸಲಿಕ್ಕೆ ಅನುವು ಮಾಡಿಕೊಡುವುದು, ಸಮಾಜ ವಿಜ್ಞಾನ ಬೋಧನೆ ಮೂಲತಃ ನೈತಿಕ ಹಾಗೂ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು, ಸಾಮಾಜಿಕ ಪರಿಸರದಲ್ಲಿ ಮಾನವನ ವಿವಿಧ ಚಟುವಟಿಕೆಯಲ್ಲಿ ಬೆಳೆಸುವುದು, ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವ ತನ್ನನ್ನು ತಾನೇ ತೊಡಗಿಸಿಕೊಳ್ಳುವುದು. ಯಾವುದು ಆನ್ಸರ್ ಆಗುತ್ತೆ ನೂರ ಮೂವತ್ತೊಂಬತ್ತನೇದಕ್ಕೆ ಅಂದರೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ ಅಥವಾ ಬಿ ಇದೆಯಲ್ಲ, ಸಮಾಜ ವಿಜ್ಞಾನ ಬೋಧನೆ ಮೂಲಕ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಆದ್ಯತೆಯಾಗಿದೆ. Next question number one forty, ಇತ್ತೀಚಿನ ದಿನಗಳಲ್ಲಿ, ಇದು ಬಂದ್ಬಿಟ್ಟು ಟೀಚಿಂಗ್ ಬಗ್ಗೆ ಇದೆ ಇಲ್ಲಿ, ಇತ್ತೀಚಿನ ದಿನಗಳಲ್ಲಿ ಉಪನ್ಯಾಸ ವಿಧಾನ ತನ್ನ ಪ್ರಾಮುಖ್ಯತೆಯನ್ನು ಕಳ್ಕೊಳ್ತಾ ಇದೆ, ಯಾಕೆ ಅಂತ ರೀಸನ್ ಏನು ಅಂತ. ಇದನ್ನ ಸುಧಾರಿಸಲು ಉಪನ್ಯಾಸಕರು ಈ ಕ್ರಮವನ್ನು ಅನುಸರಿಸಬಹುದು. ಈ ಉಪನ್ಯಾಸ ವಿಧಾನ ತನ್ನ ಇಂಪಾರ್ಟೆನ್ಸ್ ಕಳ್ಕೊಳ್ತಾ ಇದೆ, ಅದೇ ಉಪನ್ಯಾಸ ವಿಧಾನವನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತೆ ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಉಪನ್ಯಾಸಕ ಅಂತಕ್ಕಂಥವನು ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ. ಉಪನ್ಯಾಸವನ್ನು ಆದಷ್ಟು ಕಡಿತಗೊಳಿಸುವುದು, ಭಾಷಣದ ಟಿಪ್ಪಣಿಯನ್ನು ಬರೆಸುವುದು, ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು, ಉಪನ್ಯಾಸಕರು ತಮ್ಮ ಪಾಠದ ದೊಡ್ಡ ಟಿಪ್ಪಣಿಯನ್ನು ತಯಾರಿಸುವುದು. ಬಹಳ ಈಸಿ ಇದೆ, ಲೆಂತಿ ಆನ್ಸರ್ ಇದೆಯಲ್ಲ ನೋಡಿ ಇಲ್ಲಿ ಮೂರನೇದು ಪರ್ಫೆಕ್ಟ್ ಆನ್ಸರ್ ಇದು. ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು, ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು ಅಂತ. ಉಪನ್ಯಾಸ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಅದನ್ನೇ ಹೇಳ್ಕೊಂಡು ಹೋಗೋದಲ್ಲ, ಯಾಕಂದರೆ ಪ್ರತಿಯೊಂದು ಟೀಚಿಂಗಲ್ಲೂ ಕೂಡ ಎಕ್ಸಾಂಪಲ್ಸ್ ಇರಬೇಕು, ಆತನ ಎಕ್ಸ್ಪೀರಿಯನ್ಸ್ ಕಾಣಬೇಕು, ಕೆಲವೊಂದು ಹಿಂಟ್ಸ್ ಇಟ್ಕೋಬೇಕು, ಪ್ರೆಸೆಂಟ್ ಇವೆಂಟ್ಸನ್ನು ಅವೆಲ್ಲವನ್ನ ಮಿಕ್ಸರ್ ಮಾಡಿ ಉಪನ್ಯಾಸ ಮಾಡಬೇಕು. ಆಗ ಮಾತ್ರ ಆ ಒಂದು ವಿಧಾನಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಇಲ್ಲಿ ಬರುವಂಥದ್ದು. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗುತ್ತೆ. ನಮ್ಮ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಪ್ರಶ್ನೆ ಇದೆ ಇಲ್ಲಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ನಾಟಕವನ್ನು ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ಬೆಳೆಸಬಹುದಾದ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ. ಬಹಳ ಈಸಿಯಾಗಿ ಉತ್ತರ ಹೇಳ್ಬೋದು ಇದಕ್ಕೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಮಕ್ಕಳಿಂದ ನಾಟಕ ಮಾಡಿಸ್ತೀವಿ ಅಂದರೆ, ಸೊ ಅಲ್ಲಿ ಮಕ್ಕಳಿಗೆ ಬೆಳೆಸಬೇಕಾದಂಥ ಒಂದು ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ ಯಾವುದಪ್ಪ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ ಇದೆ. ದೇಶಪ್ರೇಮ, ರಾಷ್ಟ್ರೀಯ ಭಾವೈಕ್ಯತೆ, ಐತಿಹಾಸಿಕ ಚಿಂತನೆ, ಸಾಮಾಜಿಕ ನ್ಯಾಯ. ಮೊದಲನೇ ಇದೆಯಲ್ಲ, ಭಾಳ ಈಸಿಯಾಗಿ ಹೇಳ್ಬೋದು, ಪ್ಯಾಟ್ರಿಯೋಟಿಸಮ್ ಅಂತ ಇಂಗ್ಲೀಷಲ್ಲಿ ದೇಶಪ್ರೇಮ, ಇದು right answer. So so Sangolli Rayanna ಯಾರು ಅಂತ ಗೊತ್ತಾಗುತ್ತೆ ಆ ನಾಟಕದಿಂದ, ದೇಶಕ್ಕೋಸ್ಕರ ಅವನು ಏನು ಮಾಡ್ದೆ ಗೊತ್ತಾಗುತ್ತೆ, ಆತನ ತ್ಯಾಗ ಏನು ಗೊತ್ತಾಗುತ್ತೆ, ಆತನ ಹೋರಾಟ ಏನು ಎಲ್ಲವೂ ಗೊತ್ತಾಗುತ್ತೆ. ಇವೆಲ್ಲವನ್ನ ಆತನ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾ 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 ನಮಗೆ ಗೊತ್ತಿಲ್ಲದೆ ನಮ್ಮ ದೇಶದ ಬಗ್ಗೆ ಆ ಒಂದು ಪ್ರೇಮ ಅಂತಕ್ಕಂಥದ್ದು ಇಲ್ಲಿ ಉಂಟಾಗುತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ದೇಶ ಪ್ರೇಮ. ನೆಕ್ಸ್ಟು ಕ್ವಶನ್ ನಂಬರ್ ನೂರ ನಲವತ್ತೇಳರಲ್ಲಿ ವಿದ್ಯಾರ್ಥಿಗಳಲ್ಲಿ ನಕ್ಷೆ ಬಿಡಿಸುವ ಕೌಶಲ ಮೂಡಿಸುವ ಮುನ್ನ ಈ ಸಾಮರ್ಥ್ಯವನ್ನು ಬೆಳೆಸುವುದು ಉತ್ತಮ ಅಂತ. ಅಂದರೆ ನಕ್ಷೆಯನ್ನು ಬಿಡಿಸ್ಲಿಕ್ಕಿಂತ ಮುಂಚೆ, ಅದೊಂದು ಸ್ಕಿಲ್ಸನ್ನು ಬೆಳೆಸ್ಲಿಕ್ಕಿಂತ ಮುಂಚೆ ಯಾವ ಸಾಮರ್ಥ್ಯವನ್ನು ಇಲ್ಲಿ ಮೂಡಿಸಬೇಕು ಅಂತ ವಿದ್ಯಾರ್ಥಿಗಳಿಗೆ. ಭೌಗೋಳಿಕ ಗಡಿಗಳು, ಮನಸ್ಸಿನಲ್ಲಿ ನಕ್ಷೆಯನ್ನು ಸಾಕಾರಗೊಳಿಸುವುದು, ರಾಜಕೀಯ ಪ್ರಭಾವ, ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಅಧ್ಯಯನ ಮಾಡುವುದು ಅಂತ ಇದೆ. ಬಹಳ ಸಿಂಪಲ್ ಆಗಿ ಆನ್ಸರು. ಇಲ್ಲಿ ನಕ್ಷೆಯ ಕೌಶಲ ಅಂತ ಬಂದ ತಕ್ಷಣ ಮೊದಲು ಭೌಗೋಳಿಕ ಗಡಿಗಳ ಬಗ್ಗೆ ಅವನಿಗೆ ಜ್ಞಾನ ಇರಬೇಕು. ಅದಿಲ್ಲ ಅಂದರೆ ಯಾವುದೇ ನಕ್ಷೆಯನ್ನು ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ ನೂರ ನಲವತ್ತೆರಡಕ್ಕೆ ಭೌಗೋಳಿಕ ಗಡಿಗಳು ಅಂತ, ಇದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನೂರ ನಲವತ್ತ ಮೂರು ನೋಡೋಣ. ಇಲ್ಲಿ ಒಂದು ಒಳ್ಳೆಯ ಯೋಜನೆ ಒಳಗೊಂಡಿರಬೇಕಾಗುವುದು. ಯಾವ್ದಾದ್ರು ಒಂದು ಒಳ್ಳೆಯ ಯೋಜನೆ ಏನನ್ನು ಒಳಗೊಂಡಿರಬೇಕು ಅಂದರೆ ಉತ್ತಮ ಗುಣಮಟ್ಟ, ಉತ್ತಮ ಶೈಕ್ಷಣಿಕ ಅನುಭವ, ಲಭ್ಯವಿರುವ ಸಂಪನ್ಮೂಲಗಳ ಬಳಕೆ ಮತ್ತು ಲಾಭದಾಯಕತೆ ಅಂತಿದೆ. ಈ ನಾಲ್ಕರಲ್ಲಿ ಯಾವುದೋ ಸರಿ ಅಂತ ಆಯ್ಕೆ ಮಾಡಬೇಕು. ಎ ಮತ್ತು ಬಿ ಸರಿನೋ, ಬಿ ಮತ್ತು ಸಿ ಮಾತ್ರ ಸರಿನೋ, ಸಿ ಮತ್ತು ಡಿ ಓಕೆನೋ, ಡಿ ಮತ್ತು ಎ ಮಾತ್ರ ಇದಕ್ಕೆ ಸರಿ ಇದೆ ಅಂತ ನೋಡಬೇಕೀಗ. ಸೊ ನೂರ ನಲವತ್ತ್ಮೂರಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಇಲ್ಲಿ ಆಪ್ಷನ್ ಬಿ ಇದೆಯಲ್ಲ, ಬಿ ಮತ್ತು ಸಿ ಅಂತಿದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಯಾವುದೇ ಒಂದು ಒಳ್ಳೆಯ ಯೋಜನೆ ಉತ್ತಮ ಶೈಕ್ಷಣಿಕ ಅನುಭವ ಮತ್ತು ಲಭ್ಯವಿರತಕ್ಕಂಥ ಸಂಪನ್ಮೂಲಗಳ ಬಳಕೆಯನ್ನು ಅದು ಒಳಗೊಂಡಿರಬೇಕಾಗಿರುತ್ತೆ. ಹಾಗಾಗಿ ಆಪ್ಷನ್ ಸೆಕೆಂಡ್ ಇದೆಯಲ್ಲ, it's right answer. So we will go forward. Question number one forty four, ಜೀವನ ಚರಿತ್ರ ಬೋಧನಾ ವಿಧಾನದ ಮುಖ್ಯ ಉದ್ದೇಶ. ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಪರಿಚಯ ಮೂಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಜೀವನದ ಉನ್ನತ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಸಾಧನೆಗಳನ್ನು ಗುರುತಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳಂತೆ ತಾವು ಸಾಧನೆ ಮಾಡಲು ಸ್ಫೂರ್ತಿ ಮೂಡಿಸುವುದು ಅಂತ. ಯಾವುದು ಇಲ್ಲಿ ಜೀವನ ಚರಿತ್ರ ಬೋಧನಾ ವಿಧಾನದ ಮುಖ್ಯ ಉದ್ದೇಶ ನಾಲ್ಕರಲ್ಲಿ? ಸೊ ಆಪ್ಷನ್ ನಂಬರ್ ಫೋರ್ ಇದೆಯಲ್ಲ ಕೊನೆಯದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳಂತೆ ತಾವು ಕೂಡ ಸಾಧನೆ ಮಾಡಲಿಕ್ಕೆ ಸ್ಫೂರ್ತಿಯನ್ನು ಮೂಡಿಸೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ನೂರ ನಲವತ್ತೈದನೇ ಪ್ರಶ್ನೆ, ಪ್ರಚಲಿತ ವಿದ್ಯಮಾನಗಳನ್ನು ತರಗತಿಯಲ್ಲಿ ಚರ್ಚಿಸಲೇಬೇಕು. ಈ ಮೇಲಿನ ಹೇಳಿಕೆಯಡಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಚರ್ಚಿಸುವಾಗ ವಿದ್ಯಾರ್ಥಿಗಳಿಂದ ಅಪೇಕ್ಷಿತ ವರ್ತನೆ ಯಾವುದು ಬರುತ್ತೆ? ಸ್ವಚ್ಛ ಭಾರತ ಅಭಿಯಾನದಡಿ ಚರ್ಚೆ ಮಾಡಬೇಕಾದ್ರೆ ಅಪೇಕ್ಷಿತ ವರ್ತನೆ ಅವರಿಂದ ಆಸಕ್ತಿಯನ್ನು ಕೆರಳಿಸೋದು, ಪ್ರಚಲಿತ ವಿದ್ಯಮಾನಗಳನ್ನು ತಿಳ್ಕೊಳ್ಳೋದು, ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸೋದು, ಪ್ರಚಲಿತ ಸಮಸ್ಯೆಗಳ ನಿವಾರಣೆಗೆ ಸ್ಪಂದಿಸ್ತಕ್ಕಂಥ ಮನೋಭಾವವನ್ನು ಬೆಳೆಸೋದು ಅಂತ ಇದೆ. ನೂರ ನಲವತ್ತೊಂದಕ್ಕೆ ನೋಡಿ ಇಲ್ಲಿ ಪ್ರೆಸೆಂಟ್ ಕಂಡೀಷನ್ಸ್ ಇದೆಯಲ್ಲ, that is very important. ಅದು ಪ್ರಚಲಿತ ವಿದ್ಯಮಾನಗಳನ್ನು ಇಲ್ಲಿ ತಿಳಿದುಕೊಳ್ಳುವುದು ಅಂತ ಇದೆ, ಅದೊಂದು. ಅದು ಬಿಟ್ಟರೆ ಪ್ರಚಲಿತ ಸಮಸ್ಯೆಗಳ ನಿವಾರಣೆಗೆ ಸ್ಪಂದಿಸುವ ಮನೋಭಾವ ಬೆಳೆಸುವುದು, it is very important. ಅಂದರೆ ಪ್ರೆಸೆಂಟ್ ಕಂಡೀಷನ್ಸ್ ಏನಿದೆ ಅವುಗಳ ಬಗ್ಗೆ ಸ್ಟಡಿ ಮಾಡಿ ಅವುಗಳ ಸಮಸ್ಯೆಗೆ ನಿವಾರಣೆಗೆ ಸ್ಪಂದನೆ ಮಾಡ್ತಕ್ಕಂಥ ಮನೋಭಾವ ಅಂತಕ್ಕಂಥದ್ದು ಮಕ್ಕಳಿಗೆ ಇದು ಬೆಳೆಯುತ್ತೆ. ಹಾಗಾಗಿ ಪ್ರಚಲಿತ ವಿದ್ಯಮಾನಗಳಲ್ಲಿ ತರಗತಿಗಳಲ್ಲಿ ಚರ್ಚಿಸಲೇಬೇಕು. ಈ ಮೇಲಿನ ಹೇಳಿಕೆಯಡಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ವಿದ್ಯಾರ್ಥಿಗಳಿಂದ ಬರ್ತಕ್ಕಂಥ ಅಪೇಕ್ಷಿತ ವರ್ತನೆ ಯಾವುದಪ್ಪ ಅಂದರೆ ಪ್ರಚಲಿತ ಸಮಸ್ಯೆಗಳ ನಿವಾರಣೆಗೆ ಸ್ಪಂದಿಸುವ ಮನೋಭಾವವನ್ನು ಬೆಳೆಸ್ತಕ್ಕಂಥದ್ದು ಇದು ಬರುತ್ತೆ. ನೆಕ್ಸ್ಟು ನೂರ ನಲವತ್ತಾರನೇ ಪ್ರಶ್ನೆ, ಶಾಲೆಗಳಲ್ಲಿ ವಿದ್ಯಾರ್ಥಿ ಸಂಸತ್ತನ್ನು ರಚಿಸುವುದು ಇದಕ್ಕೆ ಉದಾಹರಣೆಯಾಗಿದೆ. ಶಾಲೆಗಳಲ್ಲಿ ವಿದ್ಯಾರ್ಥಿ ಸಂಸತ್ತನ್ನು ರಚನೆ ಮಾಡೋದು ಸೊ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂದರೆ ಇಲ್ಲಿ ಒಂದು ಮೂಲಾಧಾರ ಪದ್ಧತಿ, ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಉಪನ್ಯಾಸ ಪದ್ಧತಿ. ಭಾಳ ಈಸಿಯಾಗಿ ಹೇಳ್ಬೋದು. The right answer is option second, ಯೋಜನಾ ಪದ್ಧತಿ, the system of planning ಅಂತಾರೆ. ಯಾಕಂದರೆ ವಿದ್ಯಾರ್ಥಿ ಸಂಸತ್ ಅಂತ ರಚನೆ ಯಾವುದಕ್ಕೆ ಮಾಡ್ತಾರೆ ಅಂದರೆ ಒಂದು ಪ್ಲಾನ್ ಮಾಡ್ಕೊಳ್ಳಿಕ್ಕೆ, ಈ ಥರ ಇರಬೇಕು ಸಂಸತ್ತು, ಅದರ ಅಡಿಯಲ್ಲಿ ಈಗೆಲ್ಲ ಒಂದು ಕೆಲಸ ಕಾರ್ಯಗಳು ನಡಿಬೇಕು ಅಂತಕ್ಕಂಥ ಒಂದು ಪದ್ಧತಿ ಅದು. ಹಾಗಾಗಿ ಯೋಜನಾ ಪದ್ಧತಿ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ನೂರ ನಲವತ್ತ ಏಳನೇ ಪ್ರಶ್ನೆ ನೋಡೋಣ ಏನಿದೆ ಅಂತ ಇಲ್ಲಿ. ಇತಿಹಾಸದ ಪಠ್ಯವಸ್ತುವಿನಲ್ಲಿ ವಿಶ್ವಸಂಸ್ಥೆ ಮತ್ತು ಅದರ ಸಾಧನೆ ಈ ವಿಷಯವನ್ನು ಸೇರಿಸಿರುವುದರ ಮುಖ್ಯ ಉದ್ದೇಶ ಏನು ಅಂತ. ಅಂದರೆ ಹಿಸ್ಟ್ರಿಯ ಒಂದು ಸಿಲೆ ಸಿಲೆಬಸ್ಸಲ್ಲಿ ವಿಶ್ವಸಂಸ್ಥೆ ಮತ್ತು ಅದರ ಸಾಧನೆಯನ್ನು ಏನಕ್ಕೆ ಸೇರಿಸ್ಕೊಂಡಿದ್ದಾರೆ ಅಂತ. ರಾಷ್ಟ್ರ ಪ್ರೇಮವನ್ನು ಮೂಡಿಸಲಿಕ್ಕೆ, ಅಂತಾರಾಷ್ಟ್ರೀಯ ಮನೋಭಾವನೆಯನ್ನು ಮೂಡಿಸಲಿಕ್ಕೆ, ವಿದೇಶಾಂಗ ನೀತಿ ಬಗ್ಗೆ ತಿಳುವಳಿಕೆ ಮೂಡಿಸಲಿಕ್ಕೆ, ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮವನ್ನು ಬೆಳೆಸಲಿಕ್ಕೆ ಅಂತ ಇದೆ. ಭಾಳ ಈಸಿಯಾಗಿ ಹೇಳ್ಬೋದು. ನೂರ ನಲವತ್ತೇಳನೇದು ಅಂತಾರಾಷ್ಟ್ರೀಯ ಮನೋಭಾವನೆಯನ್ನು ಇಲ್ಲಿ ಮೂಡಿಸೋದು, ಇಂಟರ್ನ್ಯಾಷನಲ್ ಒಂದು ಮನೋಭಾವನೆಗಳನ್ನು ಬೆಳೆಸಲಿಕ್ಕೆ ಅಂತ. ಅಂದರೆ ನಮ್ಮ ದೇಶವನ್ನು ಹೊರತುಪಡಿಸಿ ಬೇರೆ ಬೇರೆ ದೇಶಗಳ ಸಂಸ್ಥೆಗಳ ಅವುಗಳ ಸಾಧನೆಗಳ ಬಗ್ಗೆ, ಅದರ ರಚನೆಗಳ ಬಗ್ಗೆ ಒಂಚೂರು ಗೊತ್ತಾಗಲಿ ಅಂತ, ಸೆನ್ಸ್ ಬರಲಿ ಅಂತ ಅಷ್ಟೇ. ಅದಕ್ಕೋಸ್ಕರ ಹಿಸ್ಟ್ರಿಯ ಒಂದು ಸಿಲೆಬಸ್ಸಲ್ಲಿ ವಿಶ್ವಸಂಸ್ಥೆ ಮತ್ತು ಅದರ ಸಾಧನೆ ಅಂತಕ್ಕಂಥದ್ದು ಇಲ್ಲಿ ಇನ್ಕ್ಲೂಡಿಂಗ್ ಮಾಡಿರುವಂಥದ್ದು. ಸೊ ನೆಕ್ಸ್ಟು ನೂರ ನಲವತ್ತ ಎಂಟನೇ ಪ್ರಶ್ನೆ ನೋಡೋಣ ಈಗ. ಇತಿಹಾಸವು ಹಲವಾರು ಮಹಾನಾಯಕರುಗಳ ಹಾಗೂ ವಿಶೇಷ ಘಟನೆಗಳನ್ನು ಮುಂದಿನ ಪೀಳಿಗೆಗೆ ಸ್ಮರಿಸಲು ಇರುವ ದಾಖಲೆ. ಹಾಗಿದ್ದಲ್ಲಿ ಇತಿಹಾಸ ಬೋಧನೆಯ ಉತ್ತಮ ಬೋಧನಾ ವಿಧಾನ ಯಾವುದು ಅಂತ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಹಲವು ಮಹಾನ್ ನಾಯಕರ ತ್ಯಾಗ ಮತ್ತು ಬಲಿದಾನದಿಂದ ಅವರೆಲ್ಲರ ಒಂದು ಸಾಹಸವನ್ನು ನಾವು ಹಿಸ್ಟ್ರಿಯಲ್ಲಿ ಓದ್ತಾ ಇರ್ತೀವಿ. ಜೊತೆಗೆ ಕೆಲವೊಂದು ಬಹಳ ಪ್ರಮುಖವಾದಂಥ ಘಟನೆಗಳನ್ನು ನೆಕ್ಸ್ಟ್ ಜನ್ರೇಷನ್ಗೆ ಸ್ಮರಿಸ್ಕೊಳ್ಳಿಕ್ಕೆ, ಮುಂದಿನ ಪೀಳಿಗೆ ಏನು ಅದನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಇರುವ ದಾಖಲೆ ಆಗಿದೆ ಹಿಸ್ಟ್ರಿ ಅಂತಕ್ಕಂಥದ್ದು. ಹಾಗಾಗಿ ಇತಿಹಾಸ ಬೋಧನೆಯ ಉತ್ತಮ ಬೋಧನಾ ವಿಧಾನ ಯಾವುದು ಅಂತ ಇವೆಲ್ಲವನ್ನು ತಿಳಿಸ್ಲಿಕ್ಕೆ, ಅದನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಅಂತ. ಮೂಲಾಧಾರ ಪದ್ಧತಿ, ಉಪನ್ಯಾಸ ಪದ್ಧತಿ, ಯೋಜನಾ ಪದ್ಧತಿ, ಜೀವನ ಚರಿತ್ರ ಪದ್ಧತಿ ಅಂತ ಇದೆ. ಸರಿಯಾದಂಥ ಉತ್ತರ ಬಂದು ಜೀವನ ಚರಿತ್ರೆ ಪದ್ಧತಿ. ಈ ಜೀವನ ಚರಿತ್ರೆ ಪದ್ಧತಿಯಲ್ಲಿ ಪ್ರತಿಯೊಂದು ವಿಷಯಗಳನ್ನು ಮಹಾನ್ ನಾಯಕರ ತ್ಯಾಗ, ಬಲಿದಾನ, ಅವರ ಒಂದು ಕೊಡುಗೆಯನ್ನು ಬಹಳ ಸಮರ್ಪಕವಾಗಿ ಸಮಗ್ರವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಪದ್ಧತಿಯಿಂದ ಮಾತ್ರ ನೆಕ್ಸ್ಟ್ ಜನ್ರೇಷನ್ ಅವರು ಸ್ಮರಿಸಲಿಕ್ಕೆ, ಇತಿಹಾಸಕಾರನ ಸ್ಮರಿಸಲಿಕ್ಕೆ, ಇತಿಹಾಸದ ಇತಿಹಾಸದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗುತ್ತೆ. ನೆಕ್ಸ್ಟು ನೂರ ನಲವತ್ತೊಂಬತ್ತು ಪ್ರಶ್ನೆ ಇದು, the question number one forty nine. ಸಮಾಜ ವಿಜ್ಞಾನದ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆ ಈ ಅಂಶವನ್ನು ಒಳಗೊಂಡಿರಬೇಕು. social science ಕ್ವಶನ್ ಪೇಪರಲ್ಲಿ ಅದು ಒಂದು ಬೆಸ್ಟ್ question paper ಆಗಲಿಕ್ಕೆ ಯಾವ ಅಂಶವನ್ನು ಒಳಗೊಂಡಿರಬೇಕು ಅಂತ. ಸೊ ಒಳ್ಳೆಯ ಗುಣಮಟ್ಟದ ಮುದ್ರಣ, ಒಳ್ಳೆಯ ಗುಣಮಟ್ಟದ ಪ್ರಶ್ನೆಗಳು, ಹೆಚ್ಚು ಕಠಿಣ ಪ್ರಶ್ನೆಯನ್ನು ಹೊಂದಿರಬೇಕು, ವಿಷಯ ಉದ್ದೇಶಗಳು ಹಾಗೂ ವಿವಿಧ ಮಾದರಿ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು ಅಂತ ಇದೆ. ಭಾಳ ಈಸಿ ಇದೆ ಇದು ನೂರ ನಲವತ್ತೊಂಬತ್ತನೇದು. So last one lengthy option ಇದೆಯಲ್ಲ, ವಿಷಯ ಉದ್ದೇಶಗಳು ಹಾಗೂ ವಿವಿಧ ಮಾದರಿ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು ಅಂತ, ಅದು ಇದಕ್ಕೆ ಸರಿಯಾದಂಥ ಉತ್ತರ. ಯಾವಾಗಲೂ ಒಳ್ಳೆ ಪ್ರಿಂಟ್ ಕ್ವಾಲಿಟಿ ಇದ್ದರೆ ಮಾತ್ರ ಅದು question paper ಸರಿ ಅಂತಲೂ ಹೇಳಲಿಕ್ಕಾಗಲ್ಲ, ಒಳ್ಳೆ ಕ್ವಾಲಿಟಿ ಕ್ವಶನ್ಸ್ ಇದ್ರೂ ಸರಿ ಅಂತ ಹೇಳಲಿಕ್ಕಾಗಲ್ಲ, ಡಿಫಿಕಲ್ಟ್ ಕ್ವಶನ್ ಇದ್ರೂ ಸರಿ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಎಲ್ಲವೂ ಕೂಡ ಮಿಕ್ಸ್ ಆಗಿರಬೇಕು. ವಿವಿಧ ಉದ್ದೇಶಗಳಾಗಲಿ ವಿಷಯಗಳಾಗಲಿ ಅವೆಲ್ಲವೂ ಇದ್ದರೆ ವಿವಿಧ ಮಾದರಿ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು. ಆವಾಗ ಅದು ಒಂದು ಒಳ್ಳೆ ಉತ್ತಮ question paper ಆಗಿ ಅದು ಬಿಂಬಿತ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು Question number one fifty, ಈ ಒಂದು ವಿಡಿಯೋ ಸೆಷನ್ನ ಕೊನೆಯ ಪ್ರಶ್ನೆ. ಹಾಗೆಯೇ ಎರಡು ಸಾವಿರದ ಹದಿನೈದರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಪತ್ರಿಕೆ ಎರಡರ ಸಮಾಜ ವಿಜ್ಞಾನ ಪತ್ರಿಕೆಯ ಕೊನೆಯ ಪ್ರಶ್ನೆ ಇದು. ರಾಷ್ಟ್ರೀಯ ಭಾವೈಕ್ಯತೆ ದೇಶದ ಎಲ್ಲ ಜನರನ್ನ ಒಂದುಗೂಡಿಸುವ ಭಾವನೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ದು ಏನು ಮಾಡುತ್ತೆ? ದೇಶದ ಎಲ್ಲ ಜನರನ್ನ ಒಂದುಗೂಡಿಸ್ತಕ್ಕಂಥ ಭಾವನೆ ಅದು. ಈ ವಿಷಯದ ಬಗ್ಗೆ ಬೋಧನೆ ಮಾಡ್ತಕ್ಕಂಥ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಶಾಲೆಯಲ್ಲಿ ಸಹಕರಿಸುವ ಚಟುವಟಿಕೆ ಏನು ಅಂತ, ಯಾವ್ಯಾವ ಚಟುವಟಿಕೆಯನ್ನು ಶಾಲೆಯಲ್ಲಿ ಸಹಕರಿಸಬೇಕು ನೋಡಿ. ಇಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅಂತ ಇದೆ, ರಾಷ್ಟ್ರಗೀತೆ ಗಾಯನ ಅಂತಿದೆ, ತರಗತಿಗಳಲ್ಲಿ ನಾಯಕರುಗಳ ಆಯ್ಕೆ ಅಂತಿದೆ, ಶಾಲೆಯಲ್ಲಿ ನೃತ್ಯೋತ್ಸವ ಅಂತ ಇದೆ. ಸೊ ಇಲ್ಲಿ ಯಾವ್ಯಾವ ಸರಿ ಅಂತ ನಾವು ಚೂಸ್ ಮಾಡಬೇಕು. ಇಲ್ಲಿ ಇದಕ್ಕೆ ನೂರ ಐವತ್ತನೇದಕ್ಕೆ ಸರಿಯಾದಂಥ ಉತ್ತರ ಬಂದು ಎ, ಬಿ ಮತ್ತು ಡಿ ಅಂತ ಇದೆಯಲ್ಲ, ಕೊನೆಯ ಆಯ್ಕೆ. ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಇಲ್ಲಿ ಕೊನೆಯ ಆಯ್ಕೆ. ರಾಷ್ಟ್ರೀಯ ಭಾವೈಕ್ಯತೆ ದೇಶದ ಎಲ್ಲ ಜನರನ್ನ ಒಂದುಗೂಡಿಸ್ತಕ್ಕಂಥ ಭಾವನೆ. ಈ ವಿಷಯದ ಬಗ್ಗೆ ಬೋಧನೆ ಮಾಡಬೇಕಾದ್ರೆ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಶಾಲೆಯಲ್ಲಿ ಸಹಕಾರ ಮಾಡ್ತಕ್ಕಂಥ ಚಟುವಟಿಕೆ ಯಾವುದಪ್ಪ ಅಂದರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ, ರಾಷ್ಟ್ರಗೀತೆಯ ಗಾಯನ ಮತ್ತು ಶಾಲೆಯಲ್ಲಿ ನೃತ್ಯೋತ್ಸವ ಆಗುತ್ತೆ. ಸೊ ತರಗತಿಗಳನ್ನ ತರಗತಿಯಲ್ಲಿ ನಾಯಕರ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಎ, ಬಿ ಮತ್ತು ಡಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇದಿಷ್ಟು ಮುಂದೆ ಬರ್ತಕ್ಕಂಥ ಟಿ ಇ ಟಿ ಪರೀಕ್ಷೆಗೆ ಒಳ್ಳೆ ಮಾರ್ಕ್ಸ್ ಮಾಡಲಿಕ್ಕೆ, ಮಾರ್ಕ್ಸನ್ನು ನೀವು ಗೇನ್ ಮಾಡಲಿಕ್ಕೆ ನಿಮಗೆ ಉಪಯುಕ್ತ ಆಗಲಿ ಅಂತ ಸೊ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ನನ್ನ ಪ್ರಯತ್ನ ಸಫಲ ಆಗಬೇಕು ಅಂತಂದರೆ ಸೊ ದಯಮಾಡಿ ಈ ವಿಡಿಯೋನ ನೋಡ್ತಾ ಇರತಕ್ಕಂಥ ಎಲ್ಲ ಟಿ ಇ ಟಿ ಆಸ್ಪಿರೆಂಟ್ಸು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಮಾಡ್ತಕ್ಕಂಥ ಹೊಸ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪಬೇಕು ಅಂದರೆ ಸೊ ದಯಮಾಡಿ ನೀವು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಎರಡು ಸಾವಿರದ ಹದಿನೈದರ ಟಿ ಇ ಟಿಯ ಸಮಾಜ ವಿಜ್ಞಾನ ಪೇಪರ್ ಟು ಪ್ರಶ್ನೆ ಪತ್ರಿಕೆಯ ಒಂದು ವಿಡಿಯೋ ಸೆಷನ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಸುಮಾರು ಅರವತ್ತು ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ಹೇಳಿ ನನಗೆ ಸಾಧ್ಯವಾದಷ್ಟು ಅನಲೈಸ್ ಮಾಡಿ ನಿಮಗೆಲ್ಲ ಹೇಳಿದ್ದೀನಿ. ಮುಂದಿನ ಸೆಷನ್ಸಲ್ಲಿ ಬೇರೆ ಬೇರೆ ಪ್ರೀವಿಯಸ್ ಪೇಪರನ್ನು ಕೂಡ ನಾನು ಬಿಡಿಸಿ ನಿಮಗೆ ಸರಿಯಾದಂಥ ಒಂದು ವಿಶ್ಲೇಷಣೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡ್ತೀನಿ. ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. Thank you so much.